ಅದು ಕೋದಂಡಪುರ ಅನ್ನುವ ಗ್ರಾಮ. ಆ ಗ್ರಾಮದಲ್ಲಿ ಅನಾಮಿಕಾ ಶಾರದಾ ಅನ್ನುವ ಅತ್ತೆ ಸೊಸೆಯರಿದ್ದರು. ಅನಾಮಿಕಾ ಆ ಗ್ರಾಮದಲ್ಲಿರುವ ಕಾಡಿನೊಳಗೆ ಹೋಗಿ ಸೌದೆಯನ್ನು ತೆಗೆದುಕೊಂಡು ಬಂದು ಅದನ್ನು ಮಾರಾಟ ಮಾಡುತ್ತಾ ಇರುತ್ತಿದ್ದಳು. ಹಾಗೆ ಅದನ್ನು ಮಾರಿ ಬಂದ ದುಡ್ಡಿನಿಂದ ತನ್ನ ಕುಟುಂಬ ನಡೆಸುತ್ತಾ ಇದ್ದಳು. ಅನಾಮಿಕಳ ಗಂಡ ಪ್ರಸಾದ್, ಅವನು ಹೊಲದ ಕೆಲಸ ಮಾಡುತ್ತಾ ಇರುತ್ತಾನೆ. ಹಾಗಿರುವಾಗ ಅವನಿಗೆ ಸಿಡಿಲು ಬಂದು ಮರಣಿಸುತ್ತಾನೆ. ಆ ಸುದ್ದಿಯಿಂದ ಶಾರದಾ ಮಂಚ ಹಿಡಿಯುತ್ತಾಳೆ. ಮಗ ಇಲ್ಲ ಅನ್ನುವ ಯೋಚನೆ ಆಕೆಯನ್ನು ಪ್ರತಿ ಸಲವೂ ವೇಧಿಸುತ್ತಲೇ ಇರುತ್ತಾ ಇತ್ತು. ಅತ್ತೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದಳು ಅನಾಮಿಕಾ. ಹಾಗಿರುವಾಗ ಒಂದು ದಿನ ಅನಾಮಿಕಾ ಸೌದೆಯನ್ನು ಒಡೆಯಲಿಕ್ಕೆ ಕಾಡಿಗೆ ಹೋಗುತ್ತಾಳೆ. ಅಲ್ಲಿ ಆಕೆ ಸೌದೆ ಒಡೆಯುತ್ತಿರುವಾಗ ಒಂದು ಚಿಕ್ಕ ಮಗುವಿನ ಅಳು ಕೇಳಿಸುತ್ತಾ ಇರುತ್ತದೆ ಅನಾಮಿಕಳಿಗೆ. ಕಾಡಿನಲ್ಲಿ ಚಿಕ್ಕ ಮಗುವಿನ ಅಳು ಏನು ಎಂದು ಆ ಕಡೆ ಈ ಕಡೆ ನೋಡುತ್ತಾಳೆ ಅನಾಮಿಕಾ. ಇಷ್ಟರಲ್ಲಿ ಮರದ ಮೇಲಿದ್ದ ಒಂದು ಕೋತಿ ಒಂದು ಮಗುವನ್ನು ಎತ್ತಿಕೊಂಡಿರುತ್ತದೆ. ಅದನ್ನು ನೋಡಿದ ಅನಾಮಿಕಾ ಬಹಳ ಗಾಬರಿಯಾಗುತ್ತಾಳೆ. ಹರೇ, ಕೋತಿ ಯಾವುದೋ ಹಸು ಕಂದನನ್ನ ತೆಗೆದುಕೊಂಡು ಬಂದ ಹಾಗಿದೆ. ಕೋತಿ ಕೈಯಲ್ಲಿ ಪಾಪ ಮಗು ಬಲಿಯಾಗಿ ಹೋಗುತ್ತೋ ಏನೋ ಎಂದು ಭಯಪಡುತ್ತಾ ಹೇಗಾದರೂ ಮಾಡಿ ಮಗುವನ್ನು ಕಾಪಾಡಬೇಕೆಂದುಕೊಂಡು ಅಂದುಕೊಳ್ಳುತ್ತಾಳೆ ಅನಾಮಿಕಾ. ಆಕೆ ಒಂದು ದೊಡ್ಡ ಕೋಲನ್ನು ತೆಗೆದುಕೊಳ್ಳುತ್ತಾಳೆ. ಕೋತಿಯನ್ನು ಬೆದರಿಸುತ್ತಾ ಇರುತ್ತಾಳೆ. ಅನಾಮಿಕಾ ತನ್ನ ಕೈಯಲ್ಲಿದ್ದ ಕೋಲನ್ನು ಕೋತಿಯ ಮೇಲೆ ಬಿಸಾಕುತ್ತಾಳೆ. ಕೋತಿ ತನ್ನ ಕೈಯಿಂದ ಮಗುವನ್ನ ಒಂದೇ ಸಲಕ್ಕೆ ಕೆಳಗೆ ಹಾಕುತ್ತದೆ. ಅನಾಮಿಕಾ ಮೇಲಿಂದ ಬೀಳುತ್ತಿರುವ ಮಗುವನ್ನು ಹಿಡಿದುಕೊಳ್ಳುತ್ತಾಳೆ. ಅಮ್ಮಯ್ಯ ಭಗವಂತ, ಸ್ವಲ್ಪ ಹೊತ್ತು ನನ್ನ ಉಸಿರೇ ನಿಂತು ಹೋಗಿತ್ತು ಎಂದು ಮಗುವಿನ ಜೊತೆ ಸೌದೆಯನ್ನು ತೆಗೆದುಕೊಂಡು ಅಲ್ಲಿಂದ ಊರಿನೊಳಗೆ ಬರುತ್ತಾಳೆ. ಕೋತಿ ಅಲ್ಲಿಂದ ಪರಾರಿಯಾಗಿ ಹೋಗುತ್ತದೆ. ಇನ್ನು ಅವಳು ಸೌದೆ ಮಾರುತ್ತಾ ಇದ್ದಳು. ಸೌದೆ ಮಾ ಸೌದೆ, ಕಟ್ಟು 25 ರೂಪಾಯಿನೇ ಎಂದು ಮಾರುತ್ತಾ ಆ ಮಗುವನ್ನು ಹಿಡಿದುಕೊಂಡು ಹೋಗುವವರಿಗೆ ತೋರಿಸುತ್ತಾ ನಡೆದ ವಿಷಯ ಹೇಳುತ್ತಾ ಇರುತ್ತಾಳೆ. ಈ ಪಾಪ ನಿಮಗೆ ತಿಳಿದರೆ ಹೇಳಿ ಎಂದು ಎಲ್ಲರಿಗೂ ಹೇಳಿಕೊಂಡು ಬರುತ್ತಾಳೆ ಅನಾಮಿಕಾ. ಅಷ್ಟರಲ್ಲಿ ಕವಿತಾ ಅನ್ನುವವಳು ಅನಾಮಿಕಳನ್ನು ಕರೆಯುತ್ತಾಳೆ. ಅನಾಮಿಕಾ, ಅನಾಮಿಕಾ ಎಂದು ಕೂಗುತ್ತಾ ಇರುತ್ತಾಳೆ. ಅನಾಮಿಕಾ ಕವಿತಾಳನ್ನು ನೋಡುತ್ತಾಳೆ. ಕವಿತಾ ಹೇಳು, ಸೌದೆ ಏನಾದ್ರೂ ಬೇಕಾ ಕವಿತಾ? ಸೌದೆ ಎಲ್ಲ ಬೇಡ, ನಿನ್ನ ಕೈಯಲ್ಲಿರೋ ಮಗು, ಅವಳು ನನ್ನ ಅಕ್ಕನ ಮಗಳು, ಅವರದ್ದು ಪಕ್ಕದ ಊರು. ಸಾಯಂಕಾಲ ಸ್ನಾನ ಮಾಡಿಸಿ ಹಾಯಾಗಿ ಮಂಚದ ಮೇಲೆ ಮಲಗಿಸಿದ್ದಳಂತೆ. ಮಲಗಿಸಿ ಕೆಲಸ ಮಾಡಿಕೊಳ್ಳುತ್ತಿದ್ದರೆ ಇಷ್ಟರಲ್ಲಿ ಒಂದು ಕೋತಿ ಮಗುವನ್ನು ತೆಗೆದುಕೊಂಡು ಹೊರಟು ಹೋಯ್ತಂತೆ. ನಿನ್ನೆಯಿಂದ ಮಗುವನ್ನ ಹುಡುಕ್ತಾ ಇದ್ದಾರೆ. ಭಗವಂತ ನಿನ್ನ ರೂಪದಲ್ಲಿ ಬಂದು ಮಗುವನ್ನು ಕಾಪಾಡಿದ ಅನಾಮಿಕಾ ಎಂದು ಅನ್ನುತ್ತಾಳೆ ಕವಿತಾ. ಅದಕ್ಕೆ ಅನಾಮಿಕಾ ಆ ಮಗುವನ್ನು ಕವಿತಳಿಗೆ ಕೊಡುತ್ತಾಳೆ. ಜಾಗೃತಿಯಾಗಿರ್ಬೇಕಲ್ವಾ, ಏನಕ್ಕಂದ್ರೆ ಚಿಕ್ಕ ಮಗು, ಯಾರಾದರೂ ಪಕ್ಕದಲ್ಲೇ ಇರಬೇಕು, ಜಾಗ್ರತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಕವಿತಾ ಮಗುವನ್ನು ತೆಗೆದುಕೊಂಡು ಪಕ್ಕದ ಊರಿನಲ್ಲಿರುವ ಅವಳ ಅಕ್ಕನ ಮನೆಗೆ ಹೋಗುತ್ತಾಳೆ. ಕವಿತಾ ಆ ಮಗುವನ್ನು ಅವಳ ಅಕ್ಕನಿಗೆ ಕೊಡುತ್ತಾಳೆ. ಅವರು ಮಗುವನ್ನು ತೆಗೆದುಕೊಂಡು ಬಹಳ ಸಂತೋಷ ಪಡುತ್ತಾರೆ. ಕವಿತಾ, ನಿನಗೆ ಬಹಳ ಕೃತಜ್ಞತೆಗಳು. ಹಾಲು ಕುಡಿಯೋ ಮಗು ಆ ಕೋತಿ ತಗೊಂಡು ಹೋದಾಗಿನಿಂದ ಏನ್ ಮಾಡುತ್ತೋ ಅಂತ ಬಹಳ ಹೆದರಿದ್ದೇವಮ್ಮ. ಅದನ್ನು ಹುಡುಕ್ಲಿಕ್ಕೆ ಮನುಷ್ಯರನ್ನು ಕೂಡ ಕಳಿಸಿದೆವು. ಮಗು ನಿನಗೆ ಎಲ್ಲಿ ಕಾಣಿಸಿತು ಎಂದು ಕವಿತಳ ಅಕ್ಕ ಕೇಳುತ್ತಾಳೆ. ಅದಕ್ಕೆ ಶಾರದಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಪಾಪ ಅನಾಮಿಕಾ ಬಹಳ ಒಳ್ಳೆಯವಳಕ್ಕ. ಈ ಮಧ್ಯೆ ಅವಳ ಗಂಡ ಸತ್ತು ಹೋಗಿದ್ದಾನೆ. ಅವಳ ಅತ್ತೆಯು ಮಂಚ ಹಿಡಿದಿದ್ದಾರೆ. ಕುಟುಂಬದ ಪೊಸಿಷನ್ ಇನ್ನೂ ಚೆನ್ನಾಗಿಲ್ಲಕ್ಕ. ಸೌದೆ ಹೊಡೆದು ಅದನ್ನು ಮಾರ್ತಾ ಜೀವನ ನಡೆಸ್ತಾ ಇದ್ದಾಳೆ ಎಂದು ಕವಿತಾ ಅನಾಮಿಕಳ ಕುಟುಂಬದಲ್ಲಿ ನಡೆದಿದ್ದೆಲ್ಲ ಅವಳ ಅಕ್ಕನಿಗೆ ಹೇಳುತ್ತಾಳೆ. ಅದನ್ನು ಕೇಳಿದ ಅವಳ ಅಕ್ಕ ಭಾವ ಅವಳಿಗೆ ಸಹಾಯ ಮಾಡಬೇಕು ಅಂತ ಅಂದುಕೊಳ್ಳುತ್ತಾರೆ. ಇನ್ನು ಆ ಮಾರನೇ ದಿನ ಆ ಮಗುವಿನ ಜೊತೆಗೆ ಅವರೆಲ್ಲರೂ ಅನಾಮಿಕಳ ಮನೆಗೆ ಹೋಗುತ್ತಾರೆ. ಇನ್ನು ಸ್ವಲ್ಪ ಸಮಯದ ನಂತರ ಅವರು ಸ್ವಲ್ಪ ದುಡ್ಡು ಅನಾಮಿಕಳಿಗೆ ಕೊಡುತ್ತಾರೆ. ನನಗೆ ದುಡ್ಡೇನು ಬೇಡ ರೀ, ನಾನು ದುಡ್ಡಿಗಾಗಿ ಹಾಗೇನೂ ಮಾಡಲಿಲ್ಲ. ಒಂದು ಎಳೆ ಕಂದ ಆಗಿದ್ದರಿಂದ ಮನುಷ್ಯರ ಹಾಗೆ ಆಲೋಚಿಸಿ ಮಗುವನ್ನ ಕಾಪಾಡಿದೆ ಅಷ್ಟೇ ಎಂದು ಅನ್ನುತ್ತಾಳೆ. ಅವರು ಎಷ್ಟು ಬೇಡಿದರೂ ಸರಿ ಅನಾಮಿಕಾ ಆ ದುಡ್ಡನ್ನು ತೆಗೆದುಕೊಳ್ಳಲಿಲ್ಲ. ಅವರ ಮಾತುಕತೆಯನ್ನೆಲ್ಲ ಒಳಗಿರುವ ಅತ್ತೆ ಕೇಳುತ್ತಾ ಇರುತ್ತಾಳೆ. ಆಕೆ ಆ ಮಾತು ಕೇಳಿ ಸಣ್ಣಗೆ ತೆವಳುತ್ತಾ ಅವರ ಹತ್ತಿರ ಬಂದು, ಸ್ವಾಮಿ, ನೀವು ಅವಳಿಗೆ ಸಹಾಯ ಮಾಡಬೇಕು ಅಂದ್ರೆ ನನ್ನ ಸೊಸೆಗೆ ಏನಾದ್ರೂ ನೆರಳು ಕೊಡೋ ಕೆಲಸ ಕೊಡಿ ಅಯ್ಯ. ನನ್ನ ಸೊಸೆ ಸೌದೆ ಹೊಡ್ಕೊಂಡು ಬದುಕ್ತಾ ಇರೋದು ಕಷ್ಟವಾಗುತ್ತೆ ಎಂದು ಅಳುತ್ತಾ ಹೇಳುತ್ತಾಳೆ ಶಾರದಾ. ಅದಕ್ಕೆ ಅವರು ಹೀಗನ್ನುತ್ತಾರೆ,
ನಮ್ಮ ಮನೆಯಲ್ಲಿ ಮಗುವನ್ನ ನೋಡಲಿಕ್ಕೆ ಕೆಲಸದ ಹೆಂಗಸಿಗಾಗಿ ನೋಡ್ತಾ ಇದ್ದೀನಿ. ನಿಮಗೆ ಎಂತಹ ಅಭ್ಯಂತರ ಇಲ್ದಿದ್ದರೆ ಅಲ್ಲಿಗೆ ಬರ್ಬೋದಲ್ಲ. ನಿಮಗೆ ಎಲ್ಲ ಸೌಕರ್ಯ ಕೂಡ ನಾವೇ ಮಾಡ್ಕೊಡ್ತೀವಿ. ಹಾಗೆ ನಿಮ್ಮ ಆರೋಗ್ಯ ನೋಡಿಕೊಳ್ಳಲಿಕ್ಕೆ ಬೇಕಾಗುವುದನ್ನೆಲ್ಲ ನೀಡ್ತೀವಿ.
ಅದಕ್ಕೆ ಅನಾಮಿಕಾ ಕೂಡ ಸರಿ ಅಂತ ಹೇಳುತ್ತಾಳೆ. ಆ ಮಾರನೇ ದಿನ ಅತ್ತೆಯನ್ನು ಹಾಸ್ಪಿಟಲ್ಗೆ ಕಳುಹಿಸುತ್ತಾರೆ ಆ ದಂಪತಿಗಳು. ಅನಾಮಿಕಾ ಆ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಕೆಲವು ತಿಂಗಳುಗಳು ಕಳೆಯುತ್ತದೆ. ಅತ್ತೆಯ ಆರೋಗ್ಯ ಸರಿ ಹೋಗುತ್ತೆ. ಅತ್ತೆ ಅನಾಮಿಕಾ ಆ ಮನೆಯಲ್ಲಿಯೇ ಇರುತ್ತಾ ಅವರ ಕೆಲಸ ಮಾಡುತ್ತಾ ಬಹಳ ಸಂತೋಷದಿಂದ ಇರುತ್ತಾರೆ. ಹಾಗಿರುವಾಗ ಆ ಮನೆಗೆ ಅತಿಥಿಯಾಗಿ ಸಂತೋಷ್ ಅನ್ನುವ ವ್ಯಕ್ತಿ ಬರುತ್ತಾನೆ. ಅವನು ರಮ್ಯಾ ವೇಣುವಿಗೆ ಬಹಳ ಬೇಕಾದ ವ್ಯಕ್ತಿ, ಮೇಲಾಗಿ ಒಬ್ಬ ಡಾಕ್ಟರ್. ಅವನು ಅನಾಮಿಕಳ ಪ್ರವರ್ತನೆ ನೋಡುತ್ತಾನೆ. ನೀನು ಎಷ್ಟರವರೆಗೆ ಓದಿದ್ದೀಯಾ ಅಂತ ಕೇಳುತ್ತಾನೆ. ಅದಕ್ಕೆ ಅನಾಮಿಕಾ 10ನೇ ತರಗತಿವರೆಗೆ ಓದಿದ್ದೇನೆ ಅಂತ ಹೇಳುತ್ತಾಳೆ. ದುಡ್ಡಿಲ್ಲದೆ ಇದ್ದುದರಿಂದ ಓದು ನಿಲ್ಲಿಸಿದೆ ಅಂತ ಹೇಳುತ್ತಾಳೆ. ಆ ವ್ಯಕ್ತಿ ಅನಾಮಿಕಳಿಗೆ ವಯಸ್ಸೇನು ಅಂತ ಕೇಳುತ್ತಾನೆ. ನನ್ನ ವಯಸ್ಸು 19 ವರ್ಷಗಳು. ಚಿಕ್ಕ ವಯಸ್ಸಿನಲ್ಲೇ ನಡೆಯಬೇಕಾದ್ದೆಲ್ಲ ನಡೆದು ಹೋಯಿತು ಸ್ವಾಮಿ ಎಂದು ಅತ್ತೆ ಹೇಳುತ್ತಾಳೆ. ಅದಕ್ಕೆ ಡಾಕ್ಟರ್ ಹೀಗೆ ಹೇಳುತ್ತಾನೆ,
ದುಃಖ ಪಡಬೇಡಿ, ನಾನು ಡಾಕ್ಟರ್ ಓದಿಸ್ತೀನಿ, ಓದ್ತೀಯಾ?
ಅದಕ್ಕೆ ಅನಾಮಿಕಾ ಸರಿ ಅನ್ನುತ್ತಾಳೆ. ಕೆಲವು ವರ್ಷಗಳು ಕಳೆದ ನಂತರ ಅನಾಮಿಕಾ ಕೂಡ ಡಾಕ್ಟರ್ ಆಗುತ್ತಾಳೆ. ಡಾಕ್ಟರ್ ಸಂತೋಷ್ ಶಾರದಾ ಅನಾಮಿಕಳ ಅನುಮತಿಯಿಂದ ಅನಾಮಿಕಳನ್ನು ಮದುವೆ ಮಾಡಿಕೊಳ್ಳುತ್ತಾನೆ. ಇನ್ನು ಅನಾಮಿಕಳ ಜೀವನ ಸಂತೋಷವಾಗಿ ಸಾಗುತ್ತಾ ಇರುತ್ತದೆ.
ಅನಾಮಿಕಾ ಶಾರದಾ ಇಬ್ಬರು ಅತ್ತೆ ಸೊಸೆಯರು. ಅವರಿಬ್ಬರು ಯಾವುದಾದರೂ ಒಂದು ವ್ಯಾಪಾರ ಮಾಡಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಆದರೆ ಅವರು ಮಾಡಬೇಕಾದ ವ್ಯಾಪಾರ ಏನು ಅಂದರೆ ನೂಡಲ್ಸ್ ವ್ಯಾಪಾರ. ಒಂದು ದಿನ ಅನಾಮಿಕಾ ಹೀಗನ್ನುತ್ತಾಳೆ, ಅತ್ತೆ, ನಾವು ನೂಡಲ್ಸ್ ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಹೊರಗಡೆ ನೂಡಲ್ಸ್ನಿಂದ ಬಹಳ ರೋಗಗಳು ಬರುತ್ತೆ ಅಂತ ಅಂತ ಇದ್ದಾರೆ. ಅದು ಆರೋಗ್ಯಕ್ಕೂ ಅಷ್ಟು ಒಳ್ಳೆಯದಲ್ಲ.
ಹೌದೇ? ಆದ್ರೆ ನಾವು ನೂಡಲ್ಸ್ ಅನ್ನ ಮನೆಯಲ್ಲೇ ತಯಾರಿ ಮಾಡ್ತೀವಲ್ಲ. ಗೋಧಿ ಹಿಟ್ಟು ಮತ್ತೆ ಅಕ್ಕಿ ಹಿಟ್ಟಿನಿಂದ ನೂಡಲ್ಸ್ ತಯಾರಿ ಮಾಡೋಣ, ಸಿದ್ಧವಾಗಿರು
ಎಂದು ಅನ್ನುತ್ತಾಳೆ ಅತ್ತೆ. ಅದಕ್ಕೆ ಅನಾಮಿಕಾ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಆ ಮಾರನೇ ದಿನ ಅತ್ತೆ ಸೊಸೆಯರಿಬ್ಬರು ಕೂಡ ಗೋಧಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟಿನಿಂದ ಸಣ್ಣಗೆ ನೂಡಲ್ಸ್ ತಯಾರು ಮಾಡಿ ಅವುಗಳನ್ನು ಬಿಸಿಲಿನಲ್ಲಿ ಆರ ಹಾಕುತ್ತಾರೆ. 2 ದಿನದ ನಂತರ ಚೆನ್ನಾಗಿ ಬಿಸಿಲಿನಲ್ಲಿ ಆರಿದ ನಂತರ ನೂಡಲ್ಸ್ ಅನ್ನು ತೆಗೆದುಕೊಂಡು ಬರುತ್ತಾರೆ. ಅನಾಮಿಕಾ ಅದನ್ನು ನೋಡಿ ಅತ್ತೆಯ ಹತ್ತಿರ ಈ ವಿಧವಾಗಿ ಹೇಳುತ್ತಾಳೆ, ಅತ್ತೆ, ಇದನ್ನ ನೋಡಿದ್ರೆ ನನಗೆ ಹೇಗಿದೆ ಗೊತ್ತಾ? ದೊಡ್ಡ ದೊಡ್ಡ ಸೇಮಿಯ ತರ ಇದೆ ಅತ್ತೆ.
ನೋಡೋದಕ್ಕಷ್ಟೇ ಅಲ್ಲ, ಅದನ್ನ ಕುದಿಯೋ ನೀರಿನಲ್ಲಿ ಹಾಕಿ ತೆಗೆದ್ರೆ ನೂಡಲ್ಸ್ ಹಾಕಿ ತಯಾರಾಗುತ್ತೆ. ಸರಿನಾ? ಇದರಿಂದ ನಮ್ಗೆ ಯಾವ ನಷ್ಟವೂ ಇರೋದಿಲ್ಲ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಸೇಮೆ ಉಪ್ಮಾ ಹೇಗಿರುತ್ತೋ ಹಾಗೆ ನೂಡಲ್ಸ್ ಕೂಡ ಹಾಟ್ ಹಾಟ್ ಆಗಿ ಇರುತ್ತೆ.
ಈ ಪ್ಲಾನ್ ಏನಕ್ಕೋ ವರ್ಕೌಟ್ ಆಗೋ ಹಾಗಿಲ್ಲ ಅತ್ತೆ.
ನೀನು ನೋಡ್ತಾ ಇರು, ನಮ್ಮ ನೂಡಲ್ಸ್ ಖಂಡಿತ ಫೇಮಸ್ ಆಗುತ್ತೆ
ಎಂದು ಅತ್ತೆ ಬಹಳ ಕಾನ್ಫಿಡೆಂಟ್ ಆಗಿ ಹೇಳುತ್ತಾಳೆ. ಇನ್ನು ಮಾರನೇ ದಿನ ಅತ್ತೆ ಸೊಸೆಯರು ಜೈತ್ರಾ ನೂಡಲ್ಸ್ ಬಂಡಿ ಇಡುತ್ತಾರೆ. ನೂಡಲ್ಸ್ ಮಾರಲಿಕ್ಕೆ ಶುರು ಮಾಡುತ್ತಾರೆ ಅವರಿಬ್ಬರು. ಹೊಸದಾಗಿ ವ್ಯಾಪಾರ ಶುರು ಮಾಡಿದ್ದರಿಂದ ನೋಡಲಿಕ್ಕೆ ಬಹಳ ಜನ ಬರುತ್ತಾರೆ. ಮತ್ತೆ ಕೆಲವು ಜನ ಅದನ್ನು ಕೊಂಡುಕೊಂಡು ತಿನ್ನುತ್ತಾರೆ. ಮತ್ತೆ ಕೆಲವು ಜನ ಇದು ಬಹಳ ರುಚಿಯಾಗಿದೆ, ಇದು ಸ್ವಲ್ಪ ಶಾವಿಗೆ ಆಗಿದೆ ಅನ್ನುತ್ತಾರೆ. ಮತ್ತೆ ಕೆಲವರು ಸೇಮಿಯ ಉಪ್ಮಾ ಖಾರವಾಗಿ ತಿಂದ್ರೆ ಹೇಗಿರುತ್ತೋ ಹಾಗೆ ಕಾಣಿಸ್ತಾ ಇದೆ ಅಂತಾರೆ. ಹಾಗೆ ಕೆಲವು ದಿನ ಅವರು ವ್ಯಾಪಾರ ಮಾಡುತ್ತಾರೆ. ಅವರ ವ್ಯಾಪಾರ ಆ ಊರಿನಲ್ಲಿ ಬಹಳ ಚೆನ್ನಾಗಿ ಸಾಗಿ ಹೋಗುತ್ತಾ ಇರುತ್ತದೆ. ಇನ್ನು ಊರಿನಲ್ಲಿ ಬಹಳ ಜನ ಬಂದು ಇವರು ಮಾಡುತ್ತಿರುವ ನೂಡಲ್ಸ್ ಬೇಕು ಅಂತ ಕೋರಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಇವರಿಬ್ಬರು ನೂಡಲ್ಸ್ ರೆಡಿ ಮಾಡಿ ಬಿಸಿಲಿನಲ್ಲಿ ಒಣಗಿಸಲು ಬಹಳ ಕಷ್ಟವಾಗುತ್ತದೆ. ಅದಕ್ಕಾಗಿ ಮತ್ತೆ ಇಬ್ಬರನ್ನು ಕೆಲಸಕ್ಕೆ ಇಟ್ಟುಕೊಳ್ಳಬೇಕು ಅಂದುಕೊಳ್ಳುತ್ತಾರೆ ಈ ಅತ್ತೆ ಸೊಸೆಯರು. ಅವರಿಬ್ಬರಲ್ಲಿ ಒಬ್ಬಾಕೆಯ ಹೆಸರು ಶಾಂತಿ, ಮತ್ತೊಬ್ಬಳ ಹೆಸರು ವಿಮಲ. ಶಾಂತಿ ವಿಮಲ ಇಬ್ಬರು ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಎರಡು ಸೇರಿಸಿಕೊಂಡು ನೂಡಲ್ಸ್ ತಯಾರಿ ಮಾಡುತ್ತಿರುತ್ತಾರೆ. ಅವರ ಕೆಲಸದಲ್ಲಿ ಅವರು ಬಹಳ ಬ್ಯುಸಿಯಾಗಿರುತ್ತಾರೆ. ಹಾಗೆ ಅವರೆಲ್ಲರೂ ಕೆಲಸ ಮಾಡುತ್ತಾ ಮುಂದಕ್ಕೆ ಸಾಗಿ ಹೋಗುತ್ತಾ ಇರುತ್ತಾರೆ. ಬಹಳ ದುಡ್ಡು ಸಂಪಾದಿಸುತ್ತಾರೆ ಈ ಅತ್ತೆ ಸೊಸೆಯರು. ಎಷ್ಟೋ ಜನ ಆ ಶಾಪ್ನ ಮುಂದೆ ನಿಂತವರು ಆ ನೂಡಲ್ಸ್ಗಾಗಿ ಎದುರು ನೋಡುತ್ತಾ ಇರುತ್ತಾರೆ. ಅಷ್ಟು ಒಳ್ಳೆಯ ಹೆಸರು ತರಿಸಿಕೊಳ್ಳುತ್ತಾರೆ ಈ ಅತ್ತೆ ಸೊಸೆಯರು. ಇದನ್ನು ನೋಡಲಾಗದೆ ಕಿರಣ್ ಅನ್ನುವ ಒಬ್ಬ ವ್ಯಕ್ತಿ ಹೇಗಾದರೂ ಸರಿ ಇವರ ವ್ಯಾಪಾರಗಳನ್ನು ಹಾಳು ಮಾಡಬೇಕು, ನಾನು ನಷ್ಟಪಡಿಸಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾನೆ.
ಹಾಗೆ ಅವನು ಅಂದುಕೊಂಡು ಆ ನೂಡಲ್ಸ್ನಲ್ಲಿ ವಿಷವಿದೆ ಎಂದು ಅವರು ವ್ಯಾಪಾರವನ್ನು ಬಹಳ ಮುಂದಕ್ಕೆ ತರಬೇಕು ಅಂತ ಕಲಬೆರಕೆ ಮಾಡುತ್ತಿದ್ದಾರೆ ಎಂದು ನಂಬಿಸಬೇಕು ಅಂತ ಅಂದುಕೊಳ್ಳುತ್ತಾನೆ. ಆದರೆ ಅದು ಅವನಿಂದ ಆಗದೇ ಇದ್ದುದರಿಂದ ಒಂದು ದಿನ ರಾತ್ರಿ ಅಲ್ಲಿಗೆ ಹೋಗಿ ನೂಡಲ್ಸ್ನಲ್ಲಿ ಯಾವುದೋ ವಿಷವನ್ನು ಕಲಸಿದ ಪೌಡರ್ ಅನ್ನು ಸೇರಿಸುತ್ತಾನೆ. ಹಾಗೆ ಕಲಸಿ ಯಾರಿಗೂ ತಿಳಿಯದ ಹಾಗೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಮಾರನೇ ದಿನ ನೂಡಲ್ಸ್ ಬಂಡಿಯ ಹತ್ತಿರ ಎಲ್ಲರೂ ಅದನ್ನು ತಿನ್ನುತ್ತಿರುತ್ತಾರೆ. ಇಷ್ಟರಲ್ಲಿ ಅನಾಮಿಕಳ ಹತ್ತಿರ ಕೆಲಸ ಮಾಡುವ ಇಬ್ಬರ ಹೆಂಗಸರು ಕೂಡ ನೂಡಲ್ಸ್ ತಿನ್ನುತ್ತಾ ಇರುತ್ತಾರೆ. ಅವರು ಹಾಗೆ ತಿಂದು ಒಂದೇ ಸಲಕ್ಕೆ ಕೆಳಕ್ಕೆ ಬಿದ್ದು ಬಿಡುತ್ತಾರೆ. ಬಾಯಿಂದ ನೊರೆ ಬಂದು ಒದ್ದಾಡುತ್ತಾ ಇರುತ್ತಾರೆ. ಅಲ್ಲಿರುವವರೆಲ್ಲರೂ ಇವರನ್ನು ನೋಡಿ ಬಹಳ ಗಾಬರಿಯಾಗುತ್ತಾರೆ. ಇಷ್ಟರಲ್ಲಿ ಅಲ್ಲಿಗೆ ಕಿರಣ್ ಬರುತ್ತಾನೆ.
ನೋಡಿದ್ರಾ ನೋಡಿದ್ರಾ, ನಾನು ಹೇಳಿದ್ರೆ ನೀವು ನಂಬಲಿಲ್ಲ. ಈಗ ನೋಡಿ ನಿಮ್ಮ ಕಣ್ಣಿನಿಂದ ಅವರು ಕಲಬೆರಕೆ ಮಾಡಿದ ನೂಡಲ್ಸ್ ಮಾರ್ತಾ ಇದ್ದಾರೆ. ಶಾಂತಿ ವಿಮಲ ಅವರ ಹತ್ರ ಕೆಲಸ ಮಾಡೋರೆ. ನೋಡಿದ್ರಾ? ಅಯ್ಯೋ ಪಾಪ, ಅವರು ಸತ್ತು ಹೋಗ್ತಾರ ಏನೋ
ಎಂದು ಕಿರಣ್ ದೊಡ್ಡದಾಗಿ ಅಳುತ್ತಾ ಇದ್ದನು. ಆಗ ಅನಾಮಿಕ ಶಾರದಾ ಇಬ್ಬರು ಅಲ್ಲಿಯೇ ನಿಂತುಕೊಂಡು ಹೀಗನ್ನುತ್ತಾರೆ.
ಅರೇ ಕಿರಣ್, ಇವ್ರ ಜೊತೆ ಎಲ್ರೂ ತಿಂದಿಲ್ವಾ? ಅವರೆಲ್ರಿಗೂ ಏನೂ ಆಗಿಲ್ಲ, ಇವರಿಬ್ರಿಗೆ ಯಾಕೆ ಹೀಗಾಯ್ತು ಅಂತ ಆಲೋಚಿಸ್ತೀಯಾ? ಇದೆಲ್ಲ ನಂಬಬಹುದಾ?
ಆ ಮಾತುಗಳನ್ನು ಕೇಳಿ ಅಲ್ಲಿ ನಡೆದಿದ್ದೆಲ್ಲವನ್ನು ಆಶ್ಚರ್ಯದಿಂದ ನೋಡುತ್ತಿರುತ್ತಾನೆ ಕಿರಣ್.
ಅಮ್ಮ ಶಾಂತಿ, ವಿಮಲಾ, ನೀವಿಬ್ರು ಮೇಲಕ್ಕೆ ಹೇಳ್ರಿ ಅಮ್ಮ
ಎಂದು ಅನ್ನುತ್ತಾಳೆ ಶಾರದಾ. ತಕ್ಷಣ ಅವರಿಬ್ಬರು ಮೇಲಕ್ಕೆ ಎದ್ದು ನಿಲ್ಲುತ್ತಾರೆ. ಕಿರಣ್, ನೀನು ರಾತ್ರಿ ನಮ್ಮ ಮನೆಗೆ ಬಂದ ವಿಷಯ ನನಗ್ ಗೊತ್ತು. ಹಾಗೆ ನೂಡಲ್ಸ್ನಲ್ಲಿ ಯಾವುದೋ ಔಷಧ ಕಲಸಿದ್ದು ಕೂಡ ನನಗ್ ಗೊತ್ತು. ನಿಜವಾಗಿ ಅದನ್ನ ಹೊರಗೆ ತೆಗಿಬೇಕು ಅಂತ ನಾವು ನಾಟಕ ಮಾಡಿದ್ವಿ. ಏನು ನಡೆಯಿತೋ ನೀನೇ ಹೇಳು, ಇಲ್ಲ ಅಂದ್ರೆ ನಿನ್ನನ್ನು ಎಲ್ಲರ ಹತ್ರ ಹೊಡೆಸಿ ಕೇಳ್ತೀನಿ. ಆ ಮಾತುಗಳು ಕೇಳಿದ ಕಿರಣ್ ಬಹಳ ಭಯಪಟ್ಟು ಹೋಗುತ್ತಾನೆ. ಇನ್ನು ನಡೆದ ವಿಷಯವೆಲ್ಲ ಅಲ್ಲಿದ್ದವರಿಗೆ ಹೇಳುತ್ತಾನೆ. ಇದನ್ನು ಕೇಳಿದ ಆ ಊರಿನ ಜನರೆಲ್ಲ ಹೀಗನ್ನುತ್ತಾರೆ,
ಏನೋ ಒಬ್ರು ಚೆನ್ನಾಗಿದ್ರೆ ನೋಡ್ಬೇಕು ಅಂತಿಲ್ವಾ?
ಎಂದು ಅವನನ್ನು ಹೊಡೆಯುತ್ತಾರೆ. ಇನ್ನು ಕಿರಣ್ ಅಲ್ಲಿಂದ ಕೂಗುತ್ತಾ ಓಡಿ ಹೋಗುತ್ತಾನೆ. ಇನ್ನು ಆಗಿನಿಂದ ಕಿರಣ್ ಒಬ್ಬನೇ ಅಲ್ಲ, ಯಾರೂ ಕೂಡ ಅನಾಮಿಕಳ ವ್ಯಾಪಾರ ಹಾಳು ಮಾಡಬೇಕು ಅಂತ ಅಂದುಕೊಳ್ಳುತ್ತಾರೋ ಅವರೇ ಭಯಪಟ್ಟು ಸುಮ್ಮನೆ ಇರುತ್ತಾರೆ. ಇನ್ನು ಅನಾಮಿಕ ಅವಳ ಜೈತ್ರ ನೂಡಲ್ಸ್ ಇನ್ನು ಬಹಳ ಚೆನ್ನಾಗಿ ಹಾಯಾಗಿ ನಡೆದು ಹೋಗುತ್ತಾ ಇತ್ತು.